ಬೆಣ್ಣಿ ಮುದ್ದೆ ಒಳಗ ಮೆತ್ತಗಿರ್ತದ, ಹೊರಗ ಮೆತ್ತಗಿರ್ತದ ನೋಡು, ಅಟ್ಟು ಸೂಕ್ಷ್ಮದದನ್ನ.
ಹೌದಪ್ಪ ಹೌದು.
ಇದು ಸಿದ್ಧಾಟಿಗೆ ತೆಲಿಮಾರ ಎಲ್ಲಿದಿಂದ ಬತ್ತು, ಇದು ಅಮೋಘ ಸಿದ್ಧನ ಇಸ್ತಾರ ಹಂಗ ಬತ್ತು, ಮಾಳಿಂಗರಾಯನ ಇಸ್ತಾರ ಹಂಗ ಬತ್ತು ಅನ್ನೋದು ತಿಳ್ಕೋಬೇಕಾಗ್ಯದ.
ಹೌದು.
ಯಾಕಂದ್ರ ಅನಂತ ಯೋಗ, ಇಸ್ತಾಣ ಯೋಗ, ಅದ್ಭುತ ಯೋಗ, ತಾಮಸ ಯೋಗ, ತಾರ ಜೋಗ, ತಾಂಡ ಜೋಗ, ಭಿನ್ನ ಜೋಗ, ಭಿನ್ಯುಕ್ತ ಯೋಗ, ಅಭಂಗತ ಯೋಗ, ಮನಾಣ ಯೋಗ, ಶ್ವಾಸ ಯೋಗ, ಕರ್ತ ಕೆತ್ತ ಅಪ್ಪಾರ ಇದು ಕಲಿಯುಗ.
ಹೌದು. ಹೌದು, ಯಾವ್ದು ಮುದುಕ ಸೇನೆ ಒಂದರ ಹೇಳ್ರಿ ಹಿಂಗ್ ಭಯಪಟ್ಟ ಬಡ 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 ಅಗದಿ ಉಡುಪಿ ಉಡುಪಿ ಹೋಟೆಲ್ದಾಗ ಐಟಮ್ ಹೇಳ್ದಾಗ ಆಗಿರ್ಬೇಕು.
ಕೊನೆಗೆ ಬಂದು ಚಾನೆ ಬೇಡವ್ರು ಇವ್ರು.
ಇವ್ರು ಚಾನೆ ಕುಡಿಯೋರ್ ಅದಾರ.
ಅಂದ್ರ ತರು ಕುಳಿಯಂಗಿಲ್ಲ.
ಹೌದು.
ಅಮೋಘ ಸಿದ್ಧ ಹುಟ್ಟಿ ಬರ್ಬೇಕಾಗಿದ್ರ ಅಭಂಗತ ಯುಗದಲ್ಲಿ ಹುಟ್ಟ್ಯಾನ, 7 ಅವತಾರ ತೊಟ್ಟಾನವ.
ಹೌದಪ್ಪ ಹೌದು.
ಅಂಬ ಋಷಿ, ದೋಮ ಋಷಿ, ರೋಮೇಶ ಋಷಿ, ಹಸ್ತೇಶ ಋಷಿ, ಅಡಿಕೇಶ ಋಷಿ, ಘನ ಋಷಿ, ಯೋಗಿ ಎನ್ಸೋಡ್ ಗುರುವಿನ ಸೇವಾದಾಗ ತಲ್ಲೀನಾಗ್ಯಾನ.
ಹೌದು.
ತಾಯಿ ನೇಳ ಪಾರ್ವತಿ ದೇವಿ ನಾನಾ ಪರಿದ ಕಾಡಿರು ಸತ್ವ ಬಿಡ್ಲಿಲ್ಲ, ಹುಳ ಮುಟ್ಟಾರ ಹೂವ ಕಪ್ಪಿ ಮುಟ್ಟಾರ ಶೀತಾಳ ತಂದ ಭಗವಂತನ ಸೇವೆಯನ್ನ ಮಾಡ್ಯಾನ.
ಹೌದಪ್ಪ ಹೌದು.
ಸೇವಾ ಮಾಡುವ ಸಮಯದಾಗ ಒಂದೇ ಒಂದು ಹೂವನ್ನು ತೆಳಗ ಬಿದ್ದಾಗ ಪಾದ ಕುತ್ತಾನ, ತನ್ನ ಪಾದ ಕಡದಾನ.
ಹೌದಾ?
ಸೇವಾ ಮಾಡುವ ಸಮಯದಾಗ ಹೂವು ಕಡಿಮೆ ಬಿದ್ರ ಶಿರ ಕತ್ತರಿಸಿ ಗುರುವಿನ ಗದ್ದಿಗೆ ಏರ್ಸ್ಯಾನ.
ಹೌದಪ್ಪ ಹೌದು.
ಎಂತ ಕಠಿಣವಾದಂತ ಸೇವೆಯನ್ನು ಮಾಡಿದಾಗ ಪರಮಾತ್ಮ ತಥಾಸ್ತು ಅಂತೇಳಿ ಮಸ್ತಕ ಹಸ್ತಿಟ್ಟ ಆಶೀರ್ವಾದ ಮಾಡ್ಯಾನ.
ಹೌದು.
ಅಪ್ಪ ಸಿದ್ಧ, ನಿನ್ನ ಸೇವಾ ಹೆಚ್ಚಾಯ್ತು, ನಿನ್ನ ಭಕ್ತಿ ಹೆಚ್ಚಾಯ್ತು, ಇವತ್ತು ಬೇಕಾದ ಬೇಡು ಬೇಡಿದ ವರ ನಾನು ನಿನಗೆ ಕೊಡ್ತಾ.
ಹೌದು.
ಅಂದಾಗ ಏನು ಬೇಡಬೇಕು?
ಏನ್ ಬೇಡದಪ್ಪ ಅಮೋಘ ಸಿದ್ಧ?
ನೀ ಏನೇನೋ ಬೇಡ್ತಿ ಕರೆ, ಅವ ಬ್ಯಾರೆ ಬೇಡದಲ್ಲಿ.
ಏ ನಾವು ಅಂತ ಹೇಳ, ನಾವು ಆದ್ರೆ ಭಾಳ ಬೇಡವ್ರಿ, ಬೆಳ್ಳಿ ಬಂಗಾರ ಬೋರ್ ಹೊಡ್ಲಾರೆ ನೀರ್ ಬೀಳ್ಬೇಕು, ಹೆಂಡ್ರ ಅಲ್ಲಾರೆ ಮಕ್ಕಳಾಗಬೇಕು, ಹಿಂಗೆಲ್ಲ ಬಿಡೋರು ನಾವು.
ಏ ಕುರ್ಸಾಲೆ, ಬೋರ್ ಹೊಡ್ಲಾರ್ದ ನೀರ್ ಹೆಂಗ್ ಬೀಳ್ತಾವಲೆ?
ಓ ಏ ನಮ್ ಕಡೆ ಬೀಳ್ತಾವಲ್ರಿ ಬೋರ್ ಹೊಡ್ಲಾರಿ ನೀರ.
ಇರ್ಲಿ.
ಹೌದು.
ಅಮೋಘ ಸಿದ್ಧ ಏನ್ ಹೇಳ್ದ? ನಿನ್ನ ಪಾದ ಸೇವೆ ದಯ ಅಂತ ಕಣ್ಣು ನನಗೆ ಬೇಕು, ನಿನ್ನ ಸೇವಾ ಒಂದೇ ಒಂದು ಸಾಕಂತ ಕಾಲಕ್ಕ ಪರಮಾತ್ಮ ಆಶೀರ್ವಾದ ಮಾಡಿ ಹೇಳ್ಯಾನ ಒಂದು ಮಾತ.
ಏನ್ ಹೇಳ್ಯಾನ್ರಿಪ್ಪ?
ಹೋಮದ ಕಂಬಳಿ, ನಿಯಮದ ಬೆತ್ತ, ಪ್ರಸಾದ ಗಂಟ, ಪಲ್ಲಕ್ಕಿ ಬಲುವಿನ ಎಲ್ಲಕ್ಕಿ ವಾನ, ಹುಟ್ಟ ಬಂಜಾರಿಗೆ ತೊಟ್ಟನ ಬಲಗಳ ಕಾಮಧೇನು ಕಲ್ಲು ವೃಕ್ಷ, ಮಳಿಕೀಲಿ ಬೆಳಿಕೀಲಿ ವಡ್ಡಿ ವಾಲಾಗ ಶಿವಸ್ಥಾನ.
ಹೌದಾ? ಹೌದ್ಗ ಹಿಂಗ ಒಂದರ ಬರ್ಲಿ ಸುಮ್ಮ.
ಕಂಚಿನ ಕೈತಾಳ್ ನವ್ವತ್ ನಗರಿ ಸಾಲ ಗಂಟಿ, ಕೊನೆಗೆ ಒಂದು ಮಾತ ಬೇಡದೆ ನನ್ನಪ್ಪ ಯೋಗಿನಾದ ಅಮೋಘ ಸಿದ್ಧ.
ಏನ್ ಬೇಡದಪ್ಪ ಯೋಗನಾದ ಅಮೋಘ ಸಿದ್ಧ?
ಯಪ್ಪ
ಯಪ್ಪ,
ನಿನ್ನ ಪಾದ ಸೇವೆ ದಯತ ಅಂತ ನನಗೆ ಬೇಕು, ನಿನ್ನ ಸೇವಾ ಒಂದು ಬೇಕು, ನೀ ನನ್ನ ಜೊತೆಯಲ್ಲೇ ಬರಬೇಕು ಎಂದ ಕಾಲಕ್ಕೆ ಯೋಗಿನಾದ ಅಮೋಘ ಸಿದ್ಧಗೆ ಆಶೀರ್ವಾದ ಮಾಡ್ಯಾನ.
ಹೌದಪ್ಪ ಹೌದು.
ಎಲ್ಲಿ ಮರ್ತ್ಯ ಲೋಕ ಮೂರೂರು ಮುಂಗಡಿ ಮುಮ್ಮೆಟ್ಟ ದೇವರ ಅರಕೇರಿ ಜಾಲಗೇರಿ ಸಿದ್ದಾಪುರ ಬ್ರಹ್ಮ ಇಷ್ಟು ಮಹೇಶ್ವರ ಗುರುತ.
ಹೌದು.
ಅದೇ ಸ್ಥಾನಕ್ಕೆ ಬಂದು ಯೋಗಿನಾದ ಮೋಗಸಿದ್ದ ಕಲ್ಲ ಗದ್ದಿಗೆಯನ್ನು ಮಾಡಿ ಮುಳ್ಳಿನ ಹಾಸಿಗೆ ಮೇಲೆ ಹಗ್ಗ ಕೋಲ ಇಲ್ಲದೆ ಕಂಬಳಿ ಅಂತ ಡೇರೆ ಹೊಡೆದಾನ 12 ವರ್ಷ.
ಹೌದಪ್ಪ ಹೌದು.
ತಪಶ್ಚರ್ಯವನ್ನು ಮಾಡ್ಯಾನ. ಮರ್ತ್ಯ ಲೋಕಕ್ಕೆ ಬಂದು ಇಲ್ಲಿ ನರುಟಿ ನಾಗರಾಯನ ಮಗಳ ಪದ್ಮಾವತಿನ ಲಗ್ನ ಆಗಿ ಮುಂದೆ ಅವ್ರು ಇಸ್ತಾರ ಬೆಳಕೊತ್ತು ಬಂದದ. ಇದು ಹರ್ಯಾಣ ಸಿದ್ಧ ಮಲಕಾರ ಸಿದ್ಧ ಹುಟ್ಟಿ ಬರಬೇಕಾಗಿದ್ರ, ಯಾಕಂದ್ರೆ ಅದ್ರ ವಿಸ್ತಾರ ಬಹಳ ಅದ, ಅದನ್ನೆಲ್ಲ ಹೇಳೋದಿಲ್ಲ ಇಲ್ಲಿ.
ಹೌದು.
ಅವರ ಚರಿತ್ರ ಯಾಕಂದ್ರೆ 3 ಮಂದಿ ಪುಣ್ಯಾದ ಮಕ್ಕಳು, 4 ಮಂದಿ ವರುವಿನ ಮಕ್ಕಳು, 21 ಮಂದಿ 101 ಮಂದಿ 1700 ಸಿದ್ಧರು.
ಹೌದು.
ಕಲಿಯುಗದಾಗ ಸಿದ್ಧಟಿಗೆ ವೇಷಾರ ಬಾಯಿಲಿ ಅಂದುದ್ದೆ ಸಿದ್ಧ ಮಾಡಿ ತೋರ್ಸ್ಯಾರ, ಇನ್ನೂ ಆದ್ರೂ ಸಿದ್ಧ ಆಗ್ತದ.
ಹೌದಪ್ಪ ಹೌದು, ಆಗ್ತದ.
ಮಾಳಿಂಗರಾಯನು ಸಾದಾ ಮಾತಲ್ಲ.
ಹಾ, ಇವ್ರು ಅಂತಾರಪ್ಪ ಮಾಳಪ್ಪ ಅಂದ್ರ
ಅದನ್ನು ಹೇಳ್ತಿದ್ ಖರೆ ಸ್ವಲ್ಪ, ಯಾಕಂದ್ರ ಬಹಳ ಮಾತಾಡ್ರಿ ಅಂತ ಹೇಳ್ಯಾರ.
ಹಾ, ವಿಷಯ.
ಅಂತ ಪವಾಡ ಮರ್ತ್ಯ ಲೋಕದಾಗ ಮಾಡಿಟ್ಟಾರ. ಅಂತ ಮಾಳಿಂಗರಾಯನ ಇಷ್ಟಾರದೊಳಗ ಒಂದೇ ಒಂದು ಮಾತು ನಮ್ಮ ಸರ್ಜೋಡಿ ಕಲಾವಂತರಿಗೆ ಕೇಳೋದದ. ನಿಮಗೆ ಎಷ್ಟು ಭಗವಂತ ಬುದ್ಧಿ ಕೊಟ್ಟ ಹೇಳ್ಯಾನ ಅದನ್ನ ತಿಳಿಸಿ ಹೇಳ್ರಿ ದೈವದ ಮುಂದೆ.
ಹೌದು ಹೌದಪ್ಪ ಹೌದು.
ಇರ್ಲಿ, ಒಂದು ಮಾತು ಏನು ಕೇಳೋದಪ್ಪ ಅಂತಂದ್ರ,
ಏನ್ರಿ?
ಪ್ರಥಮದಲ್ಲಿ ಹಾಲು ಮತ್ತ ಹುಟ್ಟಿ ಬರ್ಬೇಕಾದ್ರೆ ಪಾರ್ವತಿ ಮಲಯಾಳದಿಂದ ಮುದ್ದಾಯಿ ಮುದ್ದುಗೊಂಡ ಹುಟ್ಟಿ ಬಂದ್ರು. ಇದು ತಳಪಾಯ ಬಡ್ಡಿ ಮಾತ.
ಹೌದಪ್ಪ ಹೌದು, ಬಡ್ಡಿ.
ನಮ್ಮ ಕೂಡ ವ್ಯವಹಾರ ಮಾಡ್ಬೇಕಾದ್ರೆ ಬಡ್ಡಿನೇ ಹಿಡಿಬೇಕು, ತುದಿಯಾಗ ಜಿಗಿದಾಡಿದ್ರೆ ವ್ಯವಹಾರ ಆಗೋದಿಲ್ಲ.
ಅವ್ರ ಈ ಕಡೆ ಸಾಲತ್ ನೈ ಹೋ ಮುದುಕ್ ಬಾ ಬೆರಿಕೆ ಅದ, ಹುಷಾರ್ಲೆ ಹಿಡ್ರಿ ಕುಸ್ತಿ. ಡೂಪ್ಲಿಕೇಟ್ ಡಾವ್ ಹಾಕಿ ಹೊಡೆದ ಗಡಿ ಚಿತ್ತ ವೇಲ ಅಮರ.
ಯಾಕಪ್ಪ ಅಂತಂದ್ರ ಈ ಕಡೆ ಲಕ್ಷ್ಯ ಕೊಡು, ಬಹಳ ಚಿಲ್ಲಾರಕ್ ಹೋಗ್ಬೇಡ. ಯಾಕಂದ್ರ ಬಹಳ ಗಟ್ಟಿರ್ಬೇಕು ಮಾತ.
ಹೌದು.
ವಿಷಯ ಗಟ್ಟಿರ್ಬೇಕು. ಎಟ್ಟೆ ಮಾತಾಡು, 100 ಮಾತಾಡೋಕ್ಕಿಂತ ಮೂರೇ ಮಾತಾಡ್ಕರೆ ಆ ಮೂರು ಮಾತಿನದಿಂದ ಲಾಭ ಸಿಗಬೇಕು. ಯಾಕ್ರಿ?
ಹೌದಪ್ಪ ಹೌದು, ಆಗಲಪ್ಪ ಆಗಲಿ.
100 ಮಾತಾಡೋದು ಗರ್ಜಿಲ್ಲ ನನಗ, ಮೂರೇ ಮಾತಾಡು, ಆ ಮಾತಿನದಿಂದ ಲಾಭ ಸಿಗಬೇಕಿಟ್ಟೆ.
ಹೌದು, ಆಗಲಿ ಗುರುದೇವ.
ಅವಾಗ ನನ್ನಪ್ಪ ಯಾಕಂದ್ರ ಮುಂದೆ ಯಾವಾಗ ಇಸ್ತಾರ್ ನೀ ಹಿಂಗ್ ನಡು ಬಂದೋಡು ಹಾದಿ ಬಿಟ್ಟು ಬಿಡ್ತದ ವ್ಯವಹಾರ. ಹಾಲು ಮತ್ತ ಹುಟ್ಟಿ ಬರ್ಬೇಕಾದ್ರೆ ಪಾರ್ವತಿ ಮಲಯಾಳದಿಂದ ಮುದ್ದಾಯಿ ಮುದ್ದುಗೊಂಡ ಇದು ತಳಪಾಯ ಬಡ್ಡಿ ಮಾತ. ಅವ್ರ ಹೊಟ್ಟಿಲಿ ಆದಿಗೊಂಡನಂತ ಮಗ ಹುಟ್ಟದ. ಆದಿಗೊಂಡಗ 6 ಮಂದಿ ಮಕ್ಕಳು, 6 ಮಂದಿ ಒಳಗೆ ಉಂಡಾಡಿಗೊಂಡು ಪದಮಗೊಂಡ.
ಹೌದಪ್ಪ ಹೌದು, ಕಡೆ ಒಟ್ಟು ಉಂಡಾಡಿ ಪದಮಗೊಂಡ.
6 ಮಂದಿ ಒಳಗ ಕದನು ಬೆಳೀತು. ಕದನು ಬೆಳೆದ ಸಮಯದಾಗ ಪದಮಗೊಂಡ ಹೊಲ್ದಾಗ ನೇಗಿಲ ಹೊಡಿಲಾಕ ಹೋದ.
ಹಾ, ಅಣ್ಣತಮ್ರು ಕದನ ತೆಗೆದ್ರು, ಇವ ಯಾಕೆ ಊರಾಗ ಇರ್ತಾನ, ಉಂಡ ಆಡ್ತಾನ, ನಮ್ ಜೋಡ ಹೊಲಕ್ಕೆ ಕಳ್ಸಂದ್ರ ಅಣ್ಣತಮ್ರು.
ಯಾವಾಗ ಪದಮಗೊಂಡ ಹೊಲಕ್ಕೆ ನೇಗಿಲ ಹೊಡಿಲಕ್ ಹೋದ ಸಮಯದಾಗ ತಂದೆ ಹೇಳ್ತಾನೆ, ಎಲ್ಲಾ ಕಡೆ ನೇಗಿಲ ಹೊಡಿಕರೆ ಹುತ್ತಿಗೆ ನೇಗಿಲ ಹಚ್ಚಬೇಡ.
ಹೌದಪ್ಪ ಹೌದು, ಮೂರು ಕಣ್ಣಿನ ಹೊತ್ತಿಗೆ ನೇಗಿಲ ಹಚ್ಚಬೇಡ.
ಅವಾಗ ಪದಮಗೊಂಡ ಹೇಳಿದ ಕಾಲಕ್ಕೆ ಗಳ್ಯಾಕ್ ಹೋದ ಸಮಯದಾಗ ಗುರುವಿನ ಧ್ಯಾನದಾಗ ಬಂದು ಅದೇ ಹುತ್ತಿಗೆ ನೇಗಿಲ ಹಚ್ಚದ. ಹುತ್ತು ಹೊಡೆದ ಇವಾಗ ಆಯ್ತು, ಹುತ್ತಿನೊಳಗಿನ ಕುರಿ ಎದ್ದು.
ಹೌದಪ್ಪ ಹೌದು, ಬನ್ನಿಗೆ ಸಾವಿರ ಬಗ್ಗೆ ಎದ್ದು ಅವಾಗ ಪದ್ಮಗೊಂಡ ಗಾಬರಿ ಆಗಿ.
ಅವಾಗ ಪದಮಗೊಂಡ ಯಾಕಂದ್ರ ಹಂಗೆ ದಾಟ್ಕೋತ ಹೋಗೋದು ಇಲ್ಲಿ.
ಹೌದಪ್ಪ.
ಪದಮಗೊಂಡ ಅವೇ ಕುರಿ ಕೈಕೊತ್ತೆ ಅಲ್ಲಿ ಹಾವೇರಿ ಜಿಲ್ಲಾ ಶಿಗ್ಗಾಂವ್ ತಾಲೂಕು ಬಂಕಾಪುರ ಭೂಮಿ ಕುರಿ ಮೇಯಿಸ್ಕೊತ ಹೋದ. ಎಲ್ಲಾ ಕುರಿ ಎದ್ದು ಬಂದು ಕರೆ. ಇಲ್ಲೊಂದು ಮಾತೇನಾಗ್ಯದಪ್ಪ ಅಂತಂದ್ರ, ಸಿಂಬಿಗೋಡಿನ ಟಗರ್ ಒಂದು ಇಲ್ಲಿ ತಳದಾಗ ನಿಂತದ.
ಏನ್ರಿಪ್ಪ? ಹಾ.
ಏನು ಎಲ್ಲಾ ಕುರಿ ಎದ್ದು ಮ್ಯಾಲ ಬಂದವ ಸಿಂಬಿಗೋಡಿನ ಟಗರ ತೆಳಗ ನಿತ್ತಪ್ಪ ಅಂತಂದ್ರ ಅದು ಒಂದೇ ಯಾಕ ನಿತ್ತು? ಮತ್ತ ಕುರಿಯರ ಮುಂದೆ ಹೋಗ್ಯಾವ, ಟಗರರ ಇಲ್ಲೇ ನಿತ್ತಾದ.
ಹೌದಾ?
ಮತ್ ಬಂದಾದಂದ್ರ ಯಾವಾಗ ಬಂದದ, ಬಂದಿಲ್ಲ ಅಂದ್ರೆ ಯಾಕೆ ಬಂದಿಲ್ಲ? ಅದಕ್ಕೆ ಅಡಚಣೆ ಏನಾಯ್ತು?
ಹೌದು, ಅದು ತಳದಾಗೆ ಯಾಕೆ ಉಳಿತು?
ತಳದಾಗೆ ಯಾಕೆ ಉಳಿತಾನಂತ ಮಾತುಗಳನ್ನು ಸಿದ್ಧಟಿಗೆ ಒಳಗೆ ಒಂದು ಮಾತು ಕೇಳದ.
ಹೌದು.
ಮುಂದೆ ಅದೇ ಪದಮಗೊಂಡು ಹೆಂಗ ಹಾವೇರಿ ಜಿಲ್ಲಾ ಶಿಗ್ಗಾಂವ್ ತಾಲೂಕು ಬಂಕಾಪುರ ಭೂಮಿ ಒಳಗೆ ಕುರಿಯನ್ನ ಮೇಯಿಸುತ್ತಾದ.
ಹೌದಪ್ಪ, ಹೌದು. ಅಡವಿ ಹಾರ್ಯಾಡದೊಳಗೆ ತಿರ್ಗೋತ ಹೋದ.
ಯಾಕಂದ್ರ ಇಲ್ಲಿ ಮೊದಲೇ ಲಗ್ನ ಆಗಿತ್ತು ಈ ಸುಮ್ಲಾದೇವಿದು ಪದಮಗೊಂಡದು ಅಡಿ ಒಳಗೆ ಲಗ್ನ ಇತ್ತು. ಆದ್ರೂ ಅಲ್ಲಿ ಪದಮಗೊಂಡ ಲಗ್ನ ಆಗ್ಬೇಕಾಗಿದ್ರ ಅಡಿ ಒಳಗೆ ಹತ್ತಿ ಸಿಗ್ಲಿಲ್ಲ. ಗುರು ರೇವಣ ಸಿದ್ದೇಶ್ವರ ಬಂದ, ಕುರಿ ಉಣ್ಣಿ ಕತ್ತರಿಸಿ ಕುರಿ ಉಣ್ಣಿ ಕಂಕಣ ಕೈ ಒಳಗೆ ಕಟ್ಟಿ ಕುರಿಗೆ ಆಶೀರ್ವಾದ ಮಾಡ್ಯಾರ.
ಹೌದಪ್ಪ, ಹೌದು. ಅಡವ್ಯಾಗ
ಅಲ್ಲಿ ಪ್ರಪಂಚನ ಮಾಡಿ 21 ಮಂದಿ ಹೆಣ್ಮಕ್ಳು, 21 ಮಂದಿ ಗಂಡಸು ಮಕ್ಕಳು ಅಡಿ ಒಳಗೆ ಹುಟ್ಟಿ ಬಂದ್ರು. ಇವರು ಉಣ್ಣಿ ಕಂಕಣದವರಾದ್ರು.
ಹೌದಪ್ಪ, ಹೌದು.
ಊರೊಳಗೆ ಏನು ಇಲ್ಲಿ ಪ್ರಪಂಚವನ್ನು ಮಾಡಿದ ಸಿದ್ದಮ್ಮ ದೇವಿ ಪದ್ಮಗೊಂಡದು ಲಗ್ನ ಆಗಿತ್ತು. ಅಲ್ಲಿ ಏನಾಗಿದಪ್ಪ ಅಂತಂದ್ರೆ ಇಲ್ಲಿ 21 ಮಂದಿ ಹೆಣ್ಮಕ್ಳು, 21 ಮಂದಿ ಗಂಡಸು ಮಕ್ಕಳು ಇಲ್ಲಿ ಹುಟ್ಟಿ ಬಂದಾರ.
ಹೌದಪ್ಪ, ಹೌದು. ಇಲ್ಲಿ ಹತ್ತಿ ಸಿಕ್ಕದ, ಹತ್ತಿ ಕಟ್ಟಿ ಲಗ್ನ ಮಾಡ್ಯಾರ. ಇವ್ರು ಹತ್ತಿ ಕಂಕಣದವ್ರಾದ್ರು.
ಹೌದು ಅಲ್ಲಿ ಅಡವ್ಯಾಗ ಹುಟ್ಟಿದವರು ಉಣ್ಣಿ ಕಂಕಣದವ್ರು.
ಹೌದು. ಹೌದು. ಇದ್ರಾಗ ಏನ್ ಸಂಶಯ ಬರ್ಲತ್ತರಿ ಗುರುಗಳ?
ಮುಂದ ಪದಮಗೊಂಡ ಏನಪ್ಪಾ ಅಂತಂದ್ರ ಕುರಿ ಕೈ ಕೊತ್ತಿ ಏನು ಹೋದಲ್ಲ ಪದಮಗೊಂಡ.
ಹೌದಪ್ಪ, ಹೌದು.
ಅಲ್ಲಿ ಪ್ರಪಂಚವನ್ನು ಮಾಡಿದಲ್ಲ ಪದಮಗೊಂಡ.
ಹೌದು.
ಅಡಿ ಒಳಗ ಪ್ರಪಂಚವನ್ನು ಮಾಡಿದ ಪದಮಗೊಂಡ ಏನು ಮಾಡ್ದ? ಆ ಕುರಿಯನ್ನ ಕೈದ.
ಹೌದು.
ಒಂಬತ್ತನೇದವ ದೇವರಾಯ್, ದೇವರಾಯಿಂದ ಅಲಕ್ರಾಯ್, ಪಾಲಕ್ರಾಯ್, ಆಣಕ್ರಾಯ್, ಚಾಣಕ್ರಾಯ್, ಸೈರಿಕ್ ಬೊಂಬರಾಯ್, ಕರಿಗೌಡ, ಕೆಂಚಗೌಡ, ಸೋಮರಾಯ್, ತುಕ್ಕಪ್ರಾಯ್, ಜಕ್ರಾಯ್, ಮಾಳಿಂಗ್ರಾಯ್.
ಹೌದಾ? ಹಾಲು ಮತ್ತು ಮಾತು ಹೇಳಿದ್ರು ಕುತ್ತವ್ರು ತಿನ್ನೋರು ಕೂದಲಾಗಿರ್ಬೇಕು ಮುದುಕ.
ಇವ್ರೆಲ್ಲಾರು ಏನ್ ಮಾಡ್ಯಾರ?
ಏನ್ ಮಾಡ್ಯಾರಪ್ಪ?
ಏಳು ತಲಿ ಬಂದ್ರೆ ಎಲ್ಲಿ ತನ ಬತ್ತಪ್ಪ ಅಂತಂದ್ರ ಒಂಬತ್ತನೇದವ ದೇವರಾಯ, ದೇವರಾಯಿಂದ ಅಲಕ್ರಾಯ, ಪಾಲಕ್ರಾಯ, ಆಣಕ್ರಾಯ, ಚಾಣಕ್ರಾಯ, ಸೈರಿಕ ಬೊಂಬರಾಯ, ಕರಿಗೌಡ, ಕೆಂಚಗೌಡ, ಸೋಮರಾಯ, ತುಕ್ಕಪ್ರಾಯ ಎಲ್ಲಾರು ಕಿಲ್ಲಾರ್ ಕಾಯ್ದಾರ.
ಹೌದಪ್ಪ, ಹೌದು. ಹಾ, ಕಿಲ್ಲಾರ್ ಕೈದಾರ.
ಇವ್ರ ಅಪ್ಪ ಯಾನ ಕೈದಾನ?
ಯಾನ್ ಕೈದಾನ್ರಿ?
ಪದಮಗೊಂಡ ಕುರಿ ಕೈದಾನ.
ಹಾ.
ಪದಮಗೊಂಡ ಕೈದಂತ ಕುರಿ ಏಳು ತಲಿ ತಲಿ ಮಾರ ಯಾರ ಕೈದರು?
ಕುರಿ
ಇವ್ರ ವಂಶಾವಳಿಯವ್ರಿಗೆಲ್ಲ ಕಿಲ್ಲಾರ ಕೈದಾರಪ್ಪ ಅಂತಂದ್ರೆ ಇವ್ರಿಗೆ ಕಿಲ್ಲಾರ್ ಎಲ್ಲಿ ಬಂದು ಆ ಕುರಿ ಎಲ್ಲಿ ಹೋದು ಏಳು ತಲಿ.
ಹೌದು, ಏಳು ತಲಿ ತರ ಕುರಿ ಎಲ್ಲಿತ್ತು?
ಮುಂದೆ ಜಕ್ರಾಯ್ ಮಾಳಿಂಗ್ರಾಯ್ ಬಂದು ಮತ್ತೆ ಇವರು ಕುರಿ ಕೈದರು.
ಹೌದು, ಹಿಂಗ್ಯಾಕೆ ಬದಲಾಗ್ಯದ
ಆ ಸಮಯದಾಗ ಇವರು ಕಿಲ್ಲಾರಗಳ ಎಲ್ಲಿ ಹೋದು ಹೊತ್ತೊಂಡು ತನ್ನ ನಿನಗೆ ಎಷ್ಟು ಭಗವಂತ ಬುದ್ಧಿ ಕೊಟ್ಟ ನೋಡು.
ಏ ಬೆಕ್ಕದಟ್ಟು ಹೇಳಿ ಪುಡ್ಲಿಕ್ ವಾಸ್ತಾರ.
ಮತ್ತೆ ಹೇಳೇ ಹೋದನು ಅಂತ ನಮ್ಮಲ್ಲಿ ಏನಿಲ್ಲದ.
ಏ ಹಂಗ ನಾವು
ಹೇಳ್ಯಾರವ್ರು ಮಹಾತ್ಮರು, ಎಲ್ಲ ಬಲ್ಲವರಿಲ್ಲ, ಬಲ್ಲವರು ಬಾಳಿಲ್ಲ, ಬಲ್ಲವರಿದ್ದು ಬಲವಿಲ್ಲ, ಎಲ್ಲದಕ್ಕೆ ಸಾಹಿತ್ಯವಿಲ್ಲ ಸರ್ವಜ್ಞ ಅಂದಾರವ್ರು.
ಹೌದಪ್ಪ, ಹೌದು. ಎಲ್ಲರಲ್ಲಿ ಎಲ್ಲ ಇರುದಿಲ್ಲ, ಹೌದು.
ಇರುದಿಲ್ಲ. ಸರ್ವಜ್ಞ ನಂಬವನು ಗರ್ವದಿಂದ ಆದವನಲ್ಲ, ಎಲ್ಲರೊಳೊಂದೊಂದು ಇದ್ದೆಯನ್ನು ಕಲಿತು ಇದ್ದದ ಪರ್ವತನಾದ ಸರ್ವಜ್ಞ.
ಹೌದು ಹೌದು. ಏ ಗಪ್ರಿ ಅಮರ.
ಮನುಷ್ಯನಲ್ಲಿ ಯಾವಾಗ ನಾನು ಅದು ಬಿಡ್ತೀರಿ ನೋಡು.
ಹೌದು.
ಅವಾಗ ಒಂದು ಮೆಟ್ಟಲಕ್ಕೆ ಬರ್ತೇವಿ. ಅಲ್ಲಿ ತನ ಹೆಂಗಾಗ್ಯದ ಯಾವಾರ ಅಂದ್ರೆ ಪ್ರತಿಯೊಬ್ರು ಮ್ಯಾಲೆ ಸುಧಾರಿಸಿದೇವ್ ಕರೆ ಒಳಗೆ ಸುಧಾರಿಸಿಲ್ರಿ.
ಒಳಗೆ ಹೆಂಗ್ ಸುಧಾರಿಸೋದಪ್ಪ? ಒಳಗ ಹೊಟ್ಟೆಗೆ ಹೆಂಗ್ ಸುಧಾರಿಸೋದು?
ನಾ ಇನ್ನೊಮ್ಮೆ ಹೇಳ್ತದೆ ಹೆಂಗ ಸುಧಾರಿಸೋದನ್ನ ಈ ಸಲ ಹೇಳೋದಿಲ್ಲ.
ಹೌದ್.
ಏನ ನಮ್ಮ ತಂಗಿ ಪಳ್ಯ ಕೊಡುನು ಹೆಂಗ ಅಮೋಘ ಸಿದ್ಧನ ವಿಸ್ತಾರ ಪವಾಡ ಅವ್ರ ಬೆಳಕು ಹೆಂಗ ಬತ್ತು, ಯಾರ್ಯಾರು ಏನು ಸಿದ್ಧಟಿಗೆ ಏನು ಮಾಡಿದ್ರು, ಯಾರಿಗೆ ಏನು ಕೊಟ್ರು, ಯಾರಿಗೆ ಹಂಗ.